ಶಿಶುಗೀತೆ ಚಿನ್ನದ ಟೋಪಿ. ದಿಣ್ಣೆಯ ಅಂಗಡಿ ಮಾಲೀಕ ಸಿದ್ದ, ಬಣ್ಣದ ಟೋಪಿಯ ಮಾರುತ್ತಲಿದ್ದ. ತಣ್ಣನೆ ಗಾಳಿಗೆ ಧರಿಸಿರಿ ಟೋಪಿ, ಚಿನ್ನದ ಬಣ್ಣದ ಚಂದದ ಟೋಪಿ. ಟೋಪಿ ಬೇಕ ಟೋಪಿ, ಟೋಪಿ ಬೇಕ ಟೋಪಿ, ಟೋಪಿಯ ಕೊಂಡರೆ ನಿಮಗಿದೆ ಟ್ರೋಫಿ. ಒಂದನೆ ಕೊಂಡರು ಎರಡನು ಕೊಡುವೆ, ಎರಡನು ಕೊಂಡರೆ ನಾಲ್ಕನು ಕೊಡುವೆ. ಅಣ್ಣನು ಕೊಂಡರೆ ತಂಗಿಗೆ ಫ್ರೀ, ಅಜ್ಜನು ಕೊಂಡರೆ ಅಜ್ಜಿಗೆ ಫ್ರೀ. ಟೋಪಿ ಬೇಕ ಟೋಪಿ, ಟೋಪಿ ಬೇಕ ಟೋಪಿ, ಟೋಪಿಯ ಕೊಂಡರೆ ನಿಮಗಿದೆ ಟ್ರೋಫಿ. ದುಡ್ಡನ್ನು ಕೊಟ್ಟಳು ಮಗನಿಗೆ ಅಮ್ಮ, ಓಡುತ್ತ ಕೊಂಡನು ಟೋಪಿಯ ತಿಮ್ಮ. ಸಿಕ್ಕಿತು ಚಿನ್ನದ ಬಣ್ಣದ ಟೋಪಿ, ಗೆದ್ದನು ತಿಮ್ಮನೆ ಟೋಪಿಯ ಟ್ರೋಫಿ. ಟೋಪಿಗಳೇ ಖಾಲಿ, ಟೋಪಿಗಳೇ ಖಾಲಿ, ಊರಿನಲ್ಲೆಲ್ಲ ಟೋಪಿಯ ಚಾಳಿ. ಸಿದ್ದನಿಗೀಗ ಜಾಲಿಯೋ ಜಾಲಿ. ಧನ್ಯವಾದಗಳು.